ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ ಫ್ರೆಂಡ್ಸ್. ಇವಾಗ ನೋಡ್ರಿ ನಾನು ಸಂಜಿಕ ಲಾಗ ಸ್ಟಾರ್ಟ್ ಮಾಡತ್ತೀನಿ ರೀ. ಸಂಜೆ ಕಡೆಗೆ ನೋಡ್ರಿ ಇವಾಗ ಟೈಮ್ ಬಂದ್ಬಿಟ್ಟು 6, 6:30 ಹಿಂಗೆ ಅನ್ನತ್ತದ ರೀ. 6:11 ನಿಮಿಷ ಆಗೈತೆ ನೋಡ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ ನಾನು. ನೋಡ್ರಿ ಇಲ್ಲಿ ಅಷ್ಟು ಮಬ್ ಮಬ್ ಆಗೈತೆ ನೋಡ್ರಿ. ಹಾಂ, ಇವಾಗ ನೋಡ್ರಿ ಅಡ್ಗೆ ಮಾಡತ್ತಿದ್ರಿ ನಾನು. ರೊಟ್ಟಿ ಬಡ್ದೀನಿ ರೀ ಇವಾಗ ಬಿಸಿವು ಜೋಳದ ರೊಟ್ಟಿ ಮಾಡೇನಿ ರೀ. ಆಮೇಲೆ ನಮ್ಮ ಸೋನಿ ಕೂತದ್ರಿ. ಆ ಕಲಿ ಅಲ್ಲಿ ಅದ ನೋಡ್ರಿ, ಕಲಿ ಕಲಿ ಐತೆ ನೋಡ್ರಿ, ಅಲ್ಲಿ ಕಾಣ್ತದಲ್ರಿ, ಅಲ್ಲಿ ಐತೆ ನೋಡ್ರಿ, ಕರ್ರ ಕೂತದ್ರಿ ಅದು. ಆಮೇಲೆ ಸಂಜೆಗೆ ಅಡ್ಗೆ ಮಾಡ್ಬೇಕಂತೇಳಿ ರೊಟ್ಟಿ ಮಾಡೀನಿ ರೀ. ಆಮೇಲೆ ಅವರು ಎಲ್ಲರೂ ಅನ್ನಕ್ಕೆ ಇಟ್ಟೀನಿ ರೀ ಇವಾಗ ಒಲೆ ಮೇಲೆ. ಅಲ್ಲೇ ಕೂತಾರಿ ಒಲೆ ಮೇಲೆ ಬೆಚ್ಚಗ. 6 ಆಗಲ್ಲ ಥಂಡಿ ಸ್ಟಾರ್ಟ್ ಆಯ್ತದ್ರಿ. ಇನ್ನ ಜಸ್ಟ್ ಚಾ ಕುಡಿದಿನಲ್ರಿ, ಅದಕ್ಕೆ ಅಷ್ಟು ಥಂಡಿ ಬಿಡಲಾಗೈತಿ. ಇನ್ನೊಂದು ಸ್ವಲ್ಪ ಆಲಿಲ್ರಿ, ಇನ್ನೊಂದು ಸ್ವಲ್ಪ ಟೈಮ್ ಅಲ್ಲಿ ಥಂಡಿ ಅಂತೂ ಭಾಳ ಥಂಡಿ ಬಿಡ್ತಾವ್ರಿ ನಮ್ಮ ಕಡೆಗೆ. ಹಾಲ ತಿಂಡ್ಯಾರಿ ಮಾಮನು ಅವರು, ಮತ್ತು ಆಮೇಲೆ ಮಾಲಕ್ರನ್ನು ಹಾಲು ಹಿಂಡ್ಕೊಂಡು ಮಾಡಿ ಹೋದ್ರಿ ಅವರು. ಹೋಗ್ಯಾರಲ್ರಿ. ಇನ್ನೂ ಲೈಟ್ ಬಂದಿಲ್ರಿ, ಲೈಟ್ ಬರ್ತಾವ್ರಿ ಇವಾಗ. ಇನ್ನೂ ಟೈಮ್ ಆಗಿಲ್ಲ, 6, 6:30, 7ಕ್ಕತ್ ಬರ್ತಾವ್ರಿ ಲೈಟ. ಅಟತನ ಇದ್ರ ಅದು ಬ್ಯಾಟ್ರಿ ಮೇಲಿಂದ ಅದ ರೀ, ಅದು ಹಾಕದಂದ್ರೆ ಲೈಟ್ ಬೀಳ್ತಾವ್ರಿ ಮನ್ಯಾಗ. ಹಂಗೆ ಏನೋ ಬೆಳಕದ ಅಂತೇಳಿ ನಾನೇ ಹಾಕಿಲ್ರಿ. ಯಾಕಂದ್ರೆ ಮಾಮ ಜಸ್ಟ್ ಆಗಲೇ ಊರಿಗೆ, ಇದು ಊರಿಗೆ ಅಂತೀನಿ ನೋಡ್ರಿ, ಊರಾಗ ಹೋಗ್ಯಾರಿ ಅವರು. ನನಗೆ ಬಾಯಿ ತರ್ತರ್ಸಿ ಬರ್ತಾವ್ರಿ ಮಾತು ಒಳಗೆ. ಏ ಉರಿ ಹಚ್ಬೇಡ್ರಿ ಹಂಗ. ಅವರು ಊರಾಗ ಹೋಗ್ಯಾರಲ್ರಿ. ಒಂದು ಸ್ವಲ್ಪ ಸಂತಿ ಇಲ್ರಿ ಇವತ್ತು, ಚಂತನಂತ್ರ ಸಂತಿನೇ ಇಲ್ರಿ. ಸಂತಿ ಇರ್ಲಾರ ಬಟ್ಟಕ ಸಂತಿ ಮಾಡ್ಕೊಂಡ್ ಬರ್ತೀನಿ ಅಂತ ಹೋಗ್ಯಾರ್ರಿ ಅವರು. ಟಮಾಟಿ ಉಳ್ಳಾಗಡ್ಡಿ ಅದಾವ್ರಿ, ಮೆಣಸಿನ್ಕಾಯಿ ಅದಾವು. ಆಮೇಲೆ ಟಮಾಟಿ ಇದ್ದಿತ್ತಿಲ್ಲ, ಏನೂ ಇದ್ದಿತ್ತಿಲ್ಲ. ಟಮಾಟ್ರ್ ಇದ್ದ ಟಮಾಟ್ ಸಾರತ ಮಾಡ್ತಿದ್ದೆವು. ಏನೂ ಇರ್ಲಾರ ಬಟ್ಟೆಕ ಏನೂ ಮಾಡಿಲ್ರಿ. ಅದಕ್ಕಲೆಗೆ ಮುಂಜಾನೆ ಗಟ್ಟಿ ಬ್ಯಾಳಿ ಮಾಡಿದಲ್ರಿ ನಾನು. ಅದಕ್ಕಲಾಗೆ ಇವತ್ತು ಹೋಗ್ಯಾರ್ರಿ ಅವರು ಜಲ್ದಿ ಹಾಲು ಹಿಂಡಿ ಮಾಡಿ. ನಿನ್ನೆ ಸಂತಿ ಇತ್ತು, ನಿನ್ನೆ ಹೋಗಂದ್ರೆ ಹೋಗಲಿಲ್ಲ. ಅದಕ್ಕಲಾಗೆ ಇನ್ನ ಈಗ ಹೋಗ್ಯಾರ್ರಿ ಅವರು. ಹೊತ್ತಂತ್ರ ಮುಣ್ಗ್ಯಾದ್ರಿ, ಒಟ್ಟ ಸೂರ್ಯ ಇಲ್ಲ ಏನಿಲ್ರಿ ನೋಡ್ರಿ. ಎಮ್ಗಳ್ನು ನಿಂತಾವ. ನಾನೇ ಅಲ್ಲಿ ಅಡ್ಗೆ ಮಾಡೋಕ್ಕೆಲ್ಲ ಇಟ್ಟೀನಿ ರೀ. ಈಗ ರೀ ಅನ್ನ ಕುದಿಯಾಗತ್ತೈತಿ ಒಲಿ ಮೇಲೆ. ಇವರು ಎಲ್ಲರೂ ಆಟ ಆಡತ್ತಾರ. ಆ ಕಡೆ ಈ ಕಡೆ ತಿರ್ಗಾಡ್ಬೇಡ್ರ, ಹುಳ ಬಿಟ್ಟು ಬರ್ತಾವ. ಆ ಕಡೆ ಈ ಕಡೆ ತಿರ್ಗಾಡ್ಬ ಅಂತ ಹೇಳತ್ತೀನಿ ರೀ ನಾನು ಅವ್ರಿಗೆ. ಯಾಕಂದ್ರೆ ಹೊತ್ತು ಮುಣಿಗಿ ಲೈಟ್ ಇರಲ್ಲ ಇದೆ, ಆಮೇಲೆ ಹುಳ ಬಿಟ್ಟು ಜಾಸ್ತಿ ಅದಾವ್ರಿ ಇಲ್ಲಿ. ಅದ್ರ ಕಾಲಾಗಿ ಅವರಿಗೆ ಆ ಕಡೆ ಈ ಕಡೆ ತಿರ್ಗಾಡ್ಬೇಡ ಅಂತ ಹೇಳತ್ತೀನಿ ರೀ ನಾನು. ಒಲೆ ಮೇಲೆ ನಾನೇ ಬೆಚ್ಚ ಕುಂದ್ರಸೀನಿ ರೀ ಅವ್ರಿಗೆ. ಥಂಡಿ ಬರ್ತದಲ್ರಿ. ತಗೋಲಿ ನಾವು ಕೂಸು ಬತ್ರಿ ಎಳಿ ಕಂದಮ್ಮ ನೋಡ್ರಿ ಇಲ್ಲಿ. ಎಳಿ ಕಂದಮ್ಮ ಬಂದಳು, ಎತ್ಕೋ ಅಂತ್ರಿ ಆಕಿಗೆ. ಎತ್ಕೊಂಡ್ ನೋಡ್ರಿ ಆಕಿಗೆ. ಹಾಯ್ ಮಾಡು. ಇವತ್ತು ನೋಡ್ರಿ ಲಾಸ್ಟ್ ನೋಡ್ರಿ ನಮ್ಮ ರಾಯಣ್ಣಂದು ಊಟ ಮಾಡೋದು ಇವತ್ತು. ರಾಯಣ್ಣ, ಇವತ್ತೇ ಲಾಸ್ಟ್ ನಿಂದು ಊಟ ಮಾಡೋದು. ಯಾಕೆ ಹಂಗಲ್ಲತ್ತೀನಂತ ಕೇಳ್ಬೋದು ನೀವು. ಯಾಕಂದ್ರೆ ಅವನಿಗೆ ಇವತ್ತು ಚಿಕನ್ ತೊಗೊಂಡ್ ಬರತ್ತಾರ್ರಿ ಅವ್ರ ಪಪ್ಪ. ಇನ್ನು 2 ದಿನದಾಗ, ಹಾಂ, ಕುಕ್ಕು, ನಮ್ಮ ರಚ್ಚು ಕುಕ್ಕು ತರತ್ತಾರ್ರಿ. ಇನ್ನೊಂದು 2 ದಿನದಾಗ ಅವನಿಗೂ ಸಾಲಿ ಕಳ್ಸೋದಲ್ರಿ ಊರಿಗೆ, ಬಡ್ದಾಕ ಹೋತಾನ್ರಿ ಅವನು. ಅದ್ರ ಕಲೆಗೆ ಈಗ ಚಿಕನ್ ತಂದು ಚಿಕನ್ ಮಾಡಿ ಉಣ್ಸಿ ಮಾಡಿ ಕಳಿಸ್ಬೇಕನ್ನೋದ್ರಿ. ಅದಕ್ಕೆಲ್ಲ ಚಿಕನ್ ತರಕ್ಕೆ ಹೋಗ್ಯಾರ ಅವರು. ಬರ್ನ ಚಿಕನ್ ಮಾಡಬೇಕು, ಅದಕ್ಕಲ್ಲೇ ರೊಟ್ಟಿ ಬಡ್ದೀನಿ ರೀ ನಾನು ಇವತ್ತು. ರೊಟ್ಟಿ ಮಾಡೀನಿ, ಆಮೇಲೆ ಅನ್ನಕ್ಕೆ ಇಟ್ಟೀನಿ ರೀ. ಅನ್ನ ಏನು ಉಣಲ್ರಿ ಅವ, ಯಾಕಂದ್ರೆ ದಿನ ಒಂದು ಸ್ವಲ್ಪ ನಂಜು ಆಗ್ತದ ಅಂತೇಳಿ ಉಣಿಸ್ಕೊಟ್ಟಿಲ್ರಿ ನಾವೇ. ರೊಟ್ಟಿ ಅಂತ ಬಡ್ದಿನಲ್ರಿ, ಅದಕ್ಕೆಲ್ಲ ರೊಟ್ಟಿನೂ ಚಿಕನ್ ಒಣಗಿ ಉಣ್ತಾನೆ ರೀ ಅವ. ಇದೇ ಲಾಸ್ಟ್ ರೀ ನಮ್ಮ ರಾಯಣ್ಣಂದು ಕೊನೆಯ ಸರ್ತಿ ಉಣೋ ಒಂದು ಚಿಕನ. ಯಾಕಂದ್ರೆ ಅಲ್ಲಿ ಜಾಸ್ತಿ ಚಿಕನ್ ತರಲ್ರಿ ಅವರು, ಯಾಕಂದ್ರೆ ಬಡ್ದ ಮಠ ಸನಿ ಆಗ್ತದ ಅಂತೇಳಿ ತರಂಗಿಲ್ರಿ. ಇಲ್ಲಿ ತಂದಿದ್ದೇವಲ್ರಿ, ಅದಕ್ಕೆ ಊಟ ಮಾಡಿ ಹೋಗ್ತಾನಂತೇಳಿ ನಮ್ದು ರೀ. ನಗರದಾಗತ್ತಾನ್ರಿ ಅವನು. ಮಾತಾಡೇನ್ರಿ, ಮೂಕ್ ದೇವ್ ಇದ್ದಂಗೆ ರೀ ಅವ, ಮಾತಾಡಂಗಿಲ್ರಿ ಏನು. ನೋಡ್ರಿ ಹೇಳ್ಕೊಡ್ತಾವಳ್ರಿ ಹಿಂಗೆ ಮಾತಾಡ್ಬೇಕಂತೇಳಿ. ಬರ್ರಿ ಫ್ರೆಂಡ್ಸ್, ಇವಾಗ ಅನ್ನ ಕುದಿಯಾಗತ್ತದ್ರಿ. ನಾನು ಒಂದು ಸ್ವಲ್ಪ ಕತ್ಲಂತ್ರ ಆಯ್ತು ರೀ, ಮನ್ಯಾಗ ಕತ್ತ ಕಾಣತ್ತದಲ್ರಿ, ಒಳಗೆ ಬೆಳಕದಲ್ರಿ, ಚಾರ್ಜಿಂಗ್ ಬಲ್ಪದ. ಇಲ್ಲೇ ಒಂದು ಸ್ವಲ್ಪ ಬೆಳಕಿಲ್ರಿ, ಈಗ ಲೈಟ್ ಬಂದು ಅಂದ್ರೆ ಬೆಳಕು ಬೀಳ್ತದ್ರಿ ಫ್ರೆಂಡ್ಸ್. ಏನು ಅರಚು ಬಾಳೆ ಗಿಡ ನೋಡ್ರಿ, ಎಲ್ಲ ಕಬ್ಬು ಹೋಗೈತಿ, ಎಲ್ಲ ಕಡೆ ಬೈಲಾಗೈತಿ. ಇವಾಗ ಬರೀ ಜಸ್ಟ್ ಬಾಳೆ ಗಿಡ ಅದಾವ್ರಿ. ಬಾಳೆ ಗಿಡನೂ ಹೋದು ಅಂದ್ರೆ ಎಲ್ಲ ಕಡೆ ಬೈಲಾದಂಗೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಅನ್ನ ಕುದಿಯಾಗತೈತಿ ನೋಡ್ರಿ. ಅನ್ನಕ್ಕೆ ಇಟ್ಟಿನಲ್ರಿ, ಸಣ್ಣ ಉರಿ ಹಚ್ಚಿ ಅವ್ರು ಬರತನ ಅನ್ನ ಕುದೀತದ ಅಂತೇಳಿ ಅನ್ನಕ್ಕೆ ಇಟ್ಟೀನಿ ರೀ. ಅನ್ನನೂ ಕುದಿಕತ್ತದ. ಇನ್ನ ಈಗ ಜಸ್ಟ್ ಅಕ್ಕಿ ತೊಳೆದು ಹಾಕೀನಿ ರೀ ನಾನು. ಕುದಿಯಾಗತ್ತದ ನೋಡ್ರಿ ಅನ್ನ. ರಾಸನ್ ಅಕ್ಕಿ ಅದಾವ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದ್ರಿ ಅನ್ನ ಅಂತ್ರು. ಮೆತ್ತ ಮೆತ್ತಗೆ ಆಗ್ತದ ನೋಡ್ರಿ. ಸಣ್ಣ ಚುಕ್ಕೊಳಿಗಂತ್ರ ಇವ್ರಿಗಂತ್ರ ಉಳ್ಳಕ ಭಾಳ ಅಂದ್ರೆ ಭಾಳ ಮಸ್ತ್ ರೀ. ವಾ ಹಾಂ ಕುಕ್ಕು, ಏಯ್ ಮತ್ತೆ ಬಿದ್ದಿರಿ ಬಡ್ಕೊಂದಿರಿ. ಆಟ ಆಡತ್ತಾರ ನೋಡ್ರಿ ಇವರು. ಹಾಯ್ ನೋಡ್ರಿ, ಈಗ ನಮ್ಮ ರಾಯಣ್ಣ ಮಾತು ಬಂದ್ರಿ, ದೇವ್ರ ಮಾತು ಕೊಟ್ಟನ. ಓ ಮಮ್ಮಿ ನಿಂಗ ಎಲ್ಲದ ನೋಡ್ರಿ ನಮ್ಮ ರಚ್ಚು. ಹಾಯ್ ರಚ್ಚು. ಬರ್ರಿ ಫ್ರೆಂಡ್ಸ್, ಇಲ್ಲಿ ನಿಮ್ಗೆ ತೋರಿಸ್ತೀನಿ ರೀ ನಾನು ರೊಟ್ಟಿ ಎಷ್ಟು ಮಾಡಿನ ಅಂತೇಳಿ. ಯಾಕಂದ್ರೆ ನಾಳೆಗೆ ಅಚಾನಕ್ ರಾಸನ್ ಬಂದದ್ರಿ ನಮ್ಮದು. ರಾಸನ್ ಗೀಸನ್ಗೆ ಹೋದಂದ್ರೆ ರೊಟ್ಟಿ ಬಡಿಯೋದಾಗಲ್ಲ, ಮುಂಜಾನೆ ನಾಳೆ ಥಂಡ ಕೈ ಶೇಡ್ ಹಿಡ್ತಾವ ಅಂತೇಳಿ ಈಗ ಮಡ್ದಿಟ್ಟೀನಿ ರೀ. ನೋಡ್ರಿ ಇಲ್ಲಿ 20 25 ಇದು 26 ರೊಟ್ಟಿ ಬಡ್ದೀನಿ ರೀ ನಾನು. 20 25 ಅಲ್ಲತ್ತೀನಿ ರೀ, 26 ರೊಟ್ಟಿ ಬಡ್ದೀನಿ ನೋಡ್ರಿ. ಓ ಹಾಂ ಹಂಗೆ ಕುಣ್ದಾಡ್ಬೇಡ್ರಿ, ಹಂಗೆ ಕುಣ್ದಾಡತ್ರಿ. ಹಾಂ ನೀರು ತೊಂಬರ ರಾಯಣ್ಣ, ಅನ್ನಕ್ಕೆ ನೀರಾಗ್ಯಾವ, ಅನ್ನಕ್ಕೆ ನೀರಾಗ್ಯಾವ ರೀ. ನೀರು ಹಾಕ್ತೀನಿ ರೀ ಇವಾಗ ಒಂದು ಸ್ವಲ್ಪ. ಅವ್ರು ಬರೋಣ ಚಿಕನ್ ಮಾಡ್ತೀನಿ ರೀ ಫ್ರೆಂಡ್ಸ. ಅಲ್ಲಿ ತನಕ ವೀಡಿಯೋ ಎಂಡ್ ಮಾಡಿದೆ ನೋಡ್ರಿ. ಅನ್ನ ಅಂತ್ರ ಕುದಿಯಾಗತ್ತೈತಿ ನೋಡ್ರಿ ನಮ್ಮದು. ಒಂದು ಪ್ಲೇಟ್ ತೊಂಬ ಸಣ್ಣದು ಇದ್ರ ಮ್ಯಾಲೆ ಮುಚ್ಚಕ್ಕೆ. ರಾಸನ್ ಅಕ್ಕಿನೇ ಭಾಳ ಮಸ್ತ್ ಆಗ್ತದ್ರಿ ಅನ್ನ, ಟೇಸ್ಟ್ನೂ ಬರ್ತೈತ್ರಿ ಇದು ರಾಸನ್ ಅಕ್ಕಿ. ಅಂದ್ರೆ ಒಂದ್ಸಲ ಉಂಡೆ ಅಂದ್ರೆ ಜಲ್ದಿ ಹೊಸ ಆಗಲ್ರಿ. ಅವೇನು ದುಕಾನ್ದಾಗ ಸಣ್ಣ ಅಕ್ಕಿ ತರ್ತೀವಲ್ರಿ, ಅದು ಒಂದ್ಸಲ ಉಂಡೆ ಅಂದ್ರೆ ಚಂತನ ಹೊಸ ಆಗ್ತದ್ರಿ ಅದಂತ ಅಕ್ಕಿ. ಅದು ಸುಮ್ಮ ನೋಡೋಕ್ಕೆ ಚಂದ ರೀ, ಇದೇ ಟೇಸ್ಟ್ ಬರೋದ್ರಿ ಅನ್ನ. ವಾ ಏನು ಮಾಡ್ತಿದ್ದೀನಿ, ಟಿಕಳ ಕಿತ್ತು ಬೇಡ ಬಿಡು ತಾಯಿಲಿ.
ಮತ್ತು ಮಾಮ ಬರ್ತಾರ್ರಿ, ಅವಾಗ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ರೀ. ಇವಾಗ ಎಲ್ಲ ಅಲ್ಲಿ ತನಕ ಬಾಯ್ ರೀ ಎಲ್ಲರಿಗೂ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಅನ್ನ ಆಗೈತ್ರಿ, ಹಾಲು ಇಟ್ಟೀನಿ. ಇವರು ಎಲ್ಲರೂ ಕೂತಾರ ನೋಡ್ರಿ. ಇನ್ನ ಮಾಮ ಬಂದಿಲ್ರಿ ಫ್ರೆಂಡ್ಸ. ನೋಡ್ರಿ ಎಷ್ಟು ಕತ್ಲೆ ಐತೆ ಅಂತೇಳಿ. ಇನ್ನೂ ಬಂದಿಲ್ರಿ ಅವರು. ಅಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ಮ ಸೋನಿ ಕೂತದ ನೋಡ್ರಿ, ಅಲ್ಲಿ ಕಾಣತ್ತದಲ್ರಿ ಈಗ ರೀ. <laughs> ಅಲ್ಲ ಐತೆ ನೋಡ್ರಿ, ದನಗಳೆಲ್ಲ ಕೂತಾವ್ರಿ. ಅವರು ಇನ್ನೂ ಬಂದಿಲ್ಲ, ಯಾವಾಗ ಬರ್ತಾರೇನ್ರಿ, ತಡ ಆಗಂಗೆ ಕಾಣ್ತದ ಒಂದು ಜರ. ಸಂತಿ ಎಲ್ಲ ಮಾಡ್ಕೊಂಬರ್ಬೇಕಲ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ, ಮಾಮ ಚಿಕನ್ ತೊಗೊಂಡ್ ಬಳಕ ಅಡುಗೆ ಸ್ಟಾರ್ಟ್ ಮಾಡಿ ನೋಡ್ರಿ ಇವಾಗ. ಅವ್ರು ಫಸ್ಟ್ ಚಿಕನ್ ತೊಗೊಂಬಂದು ಟಮಾಟೆ ಹತ್ರ ಏನೂ ಇದ್ದಿದ್ದಿಲ್ಲಲ್ರಿ, ಟಮಾಟೆ ಎಲ್ಲ ಕಟ್ ಮಾಡತ್ತಿದ್ದ. ಚಿಕನ್ನು ಎಲ್ಲ ತೊಳೆದಿಟ್ಟು ಮಾಡಿ ಆಮೇಲೆ ಕಟ್ ಮಾಡಿ ಇಟ್ಟಿದ್ರಿ. ಅಲ್ಲಿ ಒಂದು ಸ್ವಲ್ಪ ದಪ್ಪಾಗಿ ಕಟ್ ಮಾಡಿರ್ತಾರಲ್ರಿ ಅವರು. ಆಮೇಲೆ ಇದು ಚೆಂದಾಗಿ ತೊಳೆದಿರಲ್ರಿ ಅಲ್ಲಿ. ಅದ್ರ ಕಲೆ ನಾನು ಇಲ್ಲಿ ಮನ್ಯಾಗ ಒಂದು ಎರಡು ಮೂರು ನೀರು ಸ್ವಚ್ಛಾಗಿ ತೊಳೆದ್ರಿ ನಾನು. ತೊಳೆದು ಮಾಡ್ಕೆರೆ ಇಟ್ಟೀನಿ ರೀ. ಆಮೇಲೆ ಈ ಕಡೆ ಟಮಾಟಿನೂ ಇದು ಹೆಚ್ಚಿಕೊಳತ್ತೆ ಕಟ್ ಮಾಡಿ ಇಟ್ಕೊಳತ್ತಿದ್ರಿ ನಾನು. ಟಮಾಟಿ ಆಮೇಲೆ ಕೊತ್ತಂಬರಿ ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೋಬೇಕಲ್ರಿ. ರಾಯಣ್ಣ ಒಂದು ಸ್ವಲ್ಪ ನಂಜಾತ ಅಂತೇಳಿ ನಾನು ಉಳ್ಳಾಗಡ್ಡಿ ಹಾಕಿಲ್ರಿ, ಬರೀ ಟಮಾಟಿ ಹಾಕ್ಲಾತ್ತೀನಿ. ಉಳ್ಳಾಗಡ್ಡಿ ಹಾಕಂಗಿಲ್ರಿ, ಅದಕ್ಕಲ್ಲೇ ಬರೀ ಟಮಾಟಿ ಹೊಳ್ಕೊಳಕತ್ತೀನಿ ನೋಡ್ರಿ ಫ್ರೆಂಡ್ಸ. ಒಟ್ಟು ಇದು ಮಾಡಿ ಇಟ್ಕೊಳತ್ತೀನಿ, ರೆಡಿ ಮಾಡ್ಕೊಳತ್ತೀನಿ ರೀ. ಮಸಾಲೆ ತೊಗೊಂಬ ನನ್ನ ಕಮ್ಮಿ ಮಸಾಲೆ ತಂದಿರ್ರಿ ಅವರು ಅಷ್ಟೇ. ನೋಡ್ರಿ ತಂದಿರ್ರಿ, ಜಾಸ್ತಿ ಮಸಾಲೆ ತಂದಿದ್ದಿಲ್ಲ. ಜಾಸ್ತಿ ಮಸಾಲೆ ಹಾಕೋಣ ಖಾರ ಆಗ್ತದ, ಬಕ್ಕುಳು ಹೆಚ್ಚ ಆಗ್ತದ ಅಂತೇಳಿ. ಇವಾಗಂತ್ರ ಕೊತ್ತಂಬರಿ ಸೂಡೆ ತಂದಿರ್ರಿ ಅವ್ರು, ದಮ್ಮಂದು 10 ರೂಪಾಯಿ ನೆಟ್ಟ ಕೊಟ್ಟು ತಂದಿರ್ರಿ ಅವರು. ಇರ್ಲಾಕಂತೇಳಿ ಸ್ವಲ್ಪ ಸ್ವಲ್ಪ ಇದು ಮಾಡ್ಕ್ಯಾರೆ ತೊಗೊಂಡು ಮಾಡಿ ಕಟ್ ಮಾಡ್ಕೋತೀನಿ ನೋಡ್ರಿ ನಾನು ಚಂದ ಸೋಸ್ಕೊಂಡು ಕೆರೆ. ಕಡ್ಡಿ ಬರಬಾರ್ದ್ರಿ ಅವ್ರಿಗೆ, ಕಡ್ಡಿ ಬಂದ್ರೆ ಇದು ಇದ್ದಂಗೆ ರೀ ಅವ್ರಿಗೆ. ಅಡ್ಗೆ ಮಾಡೋಕೆ ಎಲ್ಲ ಸಜ್ಜಿರ್ಬೇಕು ರೀ ನನಗಂತೂ. ಏನೋ ಒಂದು ಸ್ವಲ್ಪ ಕಮ್ಮಿ ಇತ್ತಂದ್ರೆ ಅಡ್ಗೆ ಮಾಡಕ್ಕೆ ಮನಸ್ಸೇ ಬರಂಗಿಲ್ಲ ರೀ, ಟೇಸ್ಟ್ನು ಬರಂಗಿಲ್ಲಲ್ರಿ. ಅದ್ರ ಕಲೆಗೆ ಮಾಮ ಮತ್ತು ಟೇಸ್ಟ್ ಬರಲಿಲ್ಲ ಅಂದ್ರೆ ಚಂದ ಮಾಡಿಲ್ಲ ನೋಡು ಅಂತಾರೆ ರೀ ಅವರು. ಎಲ್ಲ ಅಡ್ಗೆಗೆಲ್ಲ ಏನು ಬೇಕು ಎಲ್ಲ ಸಜ್ಜಿದ್ರೆ ಮಾಡಕ್ಕೆ ಚಂದ ರೀ. ಅಂದ್ರೆ ಅಡುಗೆ ಐಟಮ್ ಏನೇನು ಇರಬೇಕು ಎಲ್ಲ ಇದ್ದರೆ ಅಡ್ಗೆ ಮಾಡಕ್ಕೆ ಚಂದ ಮನಸ್ಸು ಬರ್ತದೆ ರೀ. ಆಮೇಲೆ ಅಡ್ಗೆನೂ ಟೇಸ್ಟ್ ಆಗ್ತದಲ್ರಿ. ಅದ್ರ ಕಲೆಗೆ ಅವರು ಜಾಸ್ತಿ ತರಂಗಿಲ್ಲ ರೀ ಏನು ತರ್ಲಾರ ನನಗೆ ಮಾಡು ಮಾಡು ನಾ ಏನು ಮಾಡ್ಬೇಕು ರೀ. ಯಾವಾಗಾರ ಊರಾಗ ಹೋದ್ರೆ ತೊಗೊಂಬರ್ತಾರೆ, ಊರಾಗ ಹೋಗ್ಲಿಲ್ಲ ಅಂದ್ರೆ ಇರ್ತಾರಂಗಿಲ್ಲ ರೀ ಅವ್ರು. ಅದ್ರ ಕಲೆಗೆ ನೀವೆಲ್ಲ ತಂದ್ರೆ ನಾ ಮಾಡಕ್ಕೆ ಚಂದ ರೀ, ನೀವೇನೋ ತರಲ್ಲ ನಾ ಏನು ಮಾಡಬೇಕು ಅಂತ ಅವ್ರಿಗೆ ಹೇಳ್ತೀನಿ ರೀ ನಾನು. ನನಗಂತ್ರ ಅಡುಗೆ ಮಾಡೋದು ಇಷ್ಟ ರೀ. ಅದ್ರ ಮ್ಯಾಲಿನ ಕೆಲಸ ಎಲ್ಲ ಇರ್ತದಲ್ರಿ, ಬಟ್ಟೆ ಭಾಂಡೆ ಇವೆಲ್ಲ ಮಾಡೋದು ನನಗಂತೂ ಇಷ್ಟ ಇಲ್ಲ ರೀ. ಅಡುಗೆ ಮಾಡೋದು ಹೇಳ್ರಿ, ಅಡುಗೆ ಮಾಡ್ತೀನಿ ರೀ, ಎಷ್ಟು ಬೇಕು ಅಷ್ಟು ಮಾಡ್ತೀನಿ ರೀ. ಅಂದ್ರೆ ಎಷ್ಟು ಮಂದಿ ಬೇಕು ಅಷ್ಟು ಅಡುಗೆ ಮಾಡ್ತೀನಿ ರೀ ನಾನಂತೂ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಒಂದು ಸ್ವಲ್ಪ ಕೆಲಸ ಲೋಡ್ ಆಯ್ತಂದ್ರೆ ನನಗೆ ಬೇಸರ ಬರ್ತದೆ ರೀ. ಅದಕ್ಕಲೆಗೆ ಚಿಕನ್ ಅಂತ್ರ ನನಗಂತೂ ಭಾಳ ಇಷ್ಟ ರೀ. ನಮ್ಮ ರಾಯಣ್ಣಗೆ ಇಷ್ಟ, ಅವ್ರ ಪಪ್ಪಾಗೆ ಇಷ್ಟ, ಎಲ್ಲರಿಗೂ ಇಷ್ಟ ರೀ ನಮ್ಮ ಮನ್ಯಾಗ ಚಿಕನ್ ಅಂತೂ. ಚಿಕನ್ ಆಗಲಿ ಮಟನ್ ಆಗಲಿ. ಅದ್ರ ಮೀನು ಯಾರು ತಿನ್ನಂಗಿಲ್ಲ ರೀ. ಮೀನು ಅಂದ್ರೆ ಆಯ್ತು ರೀ, ಎಲ್ಲರೂ ಇದು ಮಾಡ್ದಂಗೆ ಮಾಡ್ತಾರೆ ರೀ.
ನಮ್ಮ ರಾಯಣ್ಣಗ ಅಲ್ಲಿ ಹಾಕ್ಯಾರ್ರಿ ಅವರು, ಅವ್ನಿಗೆ ರಾಟಿ ಅದ ರೀ ತಿತ್ತಾನ್ರಿ ಅವ. ಆದ್ರೆ ನಮ್ಗಂತೂ ರೂಢಿ ಇಲ್ರಿ, ನಮ್ಗಂತ್ರು ಚಿಕನ್ ತಿನ್ನೋದೇ ಗೊತ್ತಿಲ್ಲ. ಅದಕ್ಕೆ ಇದು ಚಿಕನ್ ಅಂತ ನೋಡ್ರಿ, ಫಿಶ್ ತಿನ್ನೋದೇ ಗೊತ್ತಿಲ್ಲ ರೀ. ಅದಕ್ಕೆ ಫಿಶ್ ಜಾಸ್ತಿ ತರಂಗೂ ಇಲ್ಲ, ತಿನ್ನೋದನ್ನೂ ಇಲ್ರಿ. ಒಮ್ಮೆ ನೋಡಿರ್ಬೇಕು ಒಟ್ಟು ನಾನು ಫಿಶ್ ಮಾಡಿಲ್ರಿ ಒಟ್ಟು ವಿಡಿಯೋದಾಗ ಒಂದೇ ಸಲ ಮಾಡಿದ್ದ, ಅದನ್ನು ತಿನ್ನಲಿಲ್ಲ. ಊರಿಗೆ ಕಳಿಸಿದ್ರಿ ನಾನು, ಯಾಕಂದ್ರೆ ನಾವು ತಿನ್ನಲ್ಲ ಅಂತೇಳಿ. ಅಂದ್ರೆ ಮುಳ್ಳು ಭಾಳ ಇರ್ತಾವೆ ರೀ ಅದ್ರಾಗ, ತಿನ್ನೋಕೆ ಅಂಜಿಕೆ ಬರ್ತದೆ. ಆಮೇಲೆ ಅದು ಹೆಂಗತ್ತ ಟೇಸ್ಟ್ನೂ ಗೊತ್ತಿಲ್ಲ ನಮ್ಗೆ, ಯಾವಾಗೂ ಒಂದು ಸಲ ತಿಂದಿಲ್ಲಲ್ರಿ. ಅದಕ್ಕೆ ನಾನು ಫಿಶ್ ತಿನ್ನಲಿಲ್ಲ ರೀ ಅವತ್ತು. ಅದೆಷ್ಟು ನಮ್ಮ ಆಯಿಗಳಿಗೆ ಕೊಟ್ಟು ಕಳಿಸ್ರಿ ಊರಿಗೆ, ಎಲ್ಲ ಮಾಡಿ ಮಟ್ಟಿ ಎಲ್ಲ ಆಯಿಗಳಿಗೆ ಕೊಟ್ಟು ಕಳ್ಸ್ರಿ. ಇವಾಗ ಚೆಂದಾಗಿ ಫ್ರೈ ಮಾಡತ್ತೀನಿ ನೋಡ್ರಿ. ಎಷ್ಟು ಚಂದ ಫ್ರೈ ಆಗ್ಯದ ಅಂಥೇಳಿ. ನಿಕ್ ಟಮಾಟಿ ಎಲ್ಲ ಕರಿಗೈತಲ್ರಿ, ಕೊಬ್ಬರಿ ಟಮಾಟಿ ಎಲ್ಲ. ಆಮೇಲೆ ಕೊತ್ತಂಬರಿ ಇಷ್ಟು ಹಾಕೊಂಡ್ರಿ. ಎಲ್ಲ ಹಾಕೊಂಡ್ ಬಳಕ ಕೊಬ್ಬರಿ ಆಮೇಲೆ ಟಮಾಟಿ ಬೆಳ್ಳುಳ್ಳಿ ಪೇಸ್ಟ ಎಲ್ಲ ಹಾಕೊಂಡಿದ್ದಲ್ರಿ. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಇತ್ತು ಅದು ಹಾಕೊಂಡಿದ್ದ. ಆಮೇಲೆ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ದಲ್ರಿ, ಕೊತ್ತಂಬರಿನೂ ಹಾಕೊಂಡ್ರಿ. ಚೆಂದಾಗಿ ಮಿಕ್ಸ್ ಮಾಡತ್ತೀನಿ ನೋಡ್ರಿ ಇವಾಗ. ಕೊತ್ತಂಬರಿ ಎಲ್ಲ ಇತ್ತಂದ್ರೆ ಚಂದ ಟೇಸ್ಟ್ ಬರ್ತದ್ರಿ ಒಣಗಿ ನನಗಂತ್ರ. ಅದಕ್ಕಲಾಗೆ ಕೊತ್ತಂಬರಿ ಬೇಕ್ರಿ ಮೇನ. ಅದಕ್ಕಲ್ಲಿ ಕೊತ್ತಂಬರಿ ತರ್ಸೀನಿ ರೀ ಅವ್ರಿಗೆ. ಎಟ್ಯಾಕಾಗಲಕ್ಕ ಕೊತ್ತಂಬರಿ ತೊಗೊಂಬರ್ರಿ ಅಂತ ಹೇಳ್ದೆ. ಅವ್ರು ಅನ್ನತ್ತಿರು ಇರ್ಲಾಕ ಹಾಗೆ ಮಾಡನತ್ತಿರು, ಇಲ್ಲ ತೊಗೊಂಬರ್ರಿ ನನ್ನ ತೊಗೊಂಬಂದ್ರಿ ಅವರು. ಆಮೇಲೆ ಚಿಕನ್ಕ ನಾನಿಲ್ಲಿ ಅರ್ಶಿಣ ಪುಡಿ ಆಮೇಲೆ ಉಪ್ಪು ಮಿಕ್ಸ್ ಮಾಡ್ಕೊಂಡು ಇಟ್ಟಿದಲ್ರಿ. ಅದಕ್ಕೆ ಚೆಂದಾಗಿ ಇವಾಗ ಪಾಣ್ಯದಾಗ ಹಾಕೊಂಡ್ರಿ. ಹಾಕೊಂಡು ಕರೆ ಇವಾಗ ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ಅದಕ್ಕೆ ಅಂದ್ರೆ ತಿರ್ವ್ಯಾಡ್ಕೊಳಕತ್ತೀನಿ ನೋಡ್ರಿ. ರಾಯಣ್ಣಗ ಲೆಗ್ ಪೀಸ್ ಹೇಳಿದ್ರಿ, ರಾಯಣ್ಣಗ ಅವ್ರ ಪಪ್ಪಾಗ ಲೆಗ್ ಪೀಸ್ ತೊಗೊಂಬ ಪಪ್ಪ ಅಂತೇಳಿ. ಅದಕ್ಕೆ ಒಂದು ಲೆಗ್ ಪೀಸ್ ಇಟ್ಕೊಂಬಂದಿರ್ರಿ ಅವನಿಗೆ ರಾಯಣ್ಣಗ. ಇವಾಗ ಚೆಂದಾಗಿ ಇದು ಮಾಡ್ಕ್ಯಾರ ಇದಕ್ಕೆ ಫ್ರೈ ಅಂತೀನಿ ನೋಡ್ರಿ ನಾನು. ಚೆಂದಾಗಿ ಎಣ್ಣೆಗಂತ್ರಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಂಡ್ರಿ, ಟಮಾಟಿ ಆಮೇಲೆ ಕೊಬ್ಬರಿ ಎಲ್ಲ ಇದು ಆಗಂಗೆ. ಇದಕ್ಕೆ ಇವಾಗ ಒಂದು ಸ್ವಲ್ಪ ನೀರು ಹಾಕೋತೀನಿ ರೀ ಇವಾಗ. ಅದೇ ಒಂದು ನಾ ಏನು ಗಂಗಾದಾಗ ಎಲ್ಲ ಇದು ಮಾಡಿದಲ್ರಿ, ಅದ್ರಾಗೆ ಒಂದು ಸ್ವಲ್ಪ ನೀರು ಹಾಕೊಂಡು ಕೆರೆ ಇದಕ್ಕೆ ಹಾಕ್ತೀನಿ ರೀ ಇವಾಗ ನೋಡ್ರಿ. ಇಲ್ಲಿ ಒಂದಿಷ್ಟು ನೀರು ಹಾಕಿದ್ರಿ. ಮ್ಯಾಲೆ ಒಂದು ಪೀಸ್ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಳಕತ್ತೀನಿ ರೀ. ಭಾಳ ತಿಳಿ ಮಾಡಿದ್ರೆ ಅವ್ರು ಊಟ ಮಾಡಂಗಿಲ್ಲ ರೀ. ಅದಕ್ಕಲಾಗೆ ನೋಡಿ ಮೀಡಿಯಮ್ದಾಗ ಮಾಡ್ಬೇಕಂತೇಳಿ ಮಾಡತ್ತೀನಿ ರೀ ನಾನು. ಯಾಕಂದ್ರೆ ಜಾಸ್ತಿ ತಿಳಿ ಆಗ್ಬಾರ್ದು ರೀ ಅವ್ರಿಗೆ, ಗಟ್ಟಿ ಅಂದ್ರೆ ಗಟ್ಟಿ ಬೇಕು ರೀ ಅವ್ರಿಗೆ. ನಾನೇ ಅಂತೀನಿ ಇಷ್ಟು ಗಟ್ಟಿ ಉಣ್ಬಾರ್ದು ಅಂತೇಳಿ, ಅಂದ್ರೆ ಭೀ ಅವ್ರು ಕೇಳಂಗಿಲ್ಲ ರೀ, ಇರ್ಲ್ಯಾಕ ಗಟ್ಟಿನೇ ಮಾಡಂತಾರೆ ಅವರು. ಇವಾಗಂತ್ರ ಇದಕ್ಕೆ ಮ್ಯಾಲೆ ಮುಚ್ಚಿಬಿಡ್ತೀನಿ ರೀ. ಇವಾಗ ಒಂದು ಸ್ವಲ್ಪ ನೀರು ಹಾಕ್ದಲ್ರಿ, ಆ ಸೈಡಿಗೆಲ್ಲ ಕೊತ್ತಂಬರಿ ಹತ್ತಿತ್ತು, ಕೊತ್ತಂಬರಿ ಹೋಲಿ ನೀರಿನಾಗ ಅಂತೇಳಿ ನೀರು ಹಾಕತ್ತಿದ್ರಿ ನಾನು. ಇದಕ್ಕೆ ಇವಾಗ ಮ್ಯಾಲ ಮುಚ್ಚಿಬಿಡ್ತೀನಿ ರೀ, ಒಂದು ಸ್ವಲ್ಪ ಕುದಿಯತನ ಕುದಿಬೇಕಲ್ರಿ ಇದು. ಇವಾಗ ನೋಡಿರಿ ಫ್ರೆಂಡ್ಸ, ಕುದಿ ತೋಡ್ರಿ ಎಷ್ಟು ಚಂದ ಕಳ ಕಳ ಅಂತ ಕುದಿಯಾಕತ್ತದ ಅಂತೇಳಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ ರೀ. ಚುಕ್ಕೊಳಿಗೆ ಸಪ್ಪನ್ ತೆಗಿಬೇಕಂದ ಯಾರೂ ಉಣಲ್ಲಂತ್ರಿ ಸಪ್ಪಂದು. ನಮ್ಮ ರಚ್ಚುನು ಖಾರ ಬೇಕು ಅಂದೋಳ್ರಿ, ಅದಕ್ಕೆಲ್ಲಾಗ ಖಾರ ಹಾಕ್ಬೇಕಂತೇಳಿ ನೋಡಿದ್ರಿ. ಪೀಸ್ ಎಲ್ಲ ಚೆಂದಾಗಿ ಬೆಂದಾವೇನಿಲ್ಲ ಅಂತೇಳಿ ಅದೆಲ್ಲ ಚಂದ ಕುದಿಯಾಕತ್ತೀವಿ ರೀ. ಇದಕ್ಕೆ ಇವಾಗ ನಾನು ಮಸಾಲೆ ಆಮೇಲೆ ಖಾರ ಎಲ್ಲ ಹಾಕ್ಬೇಕಲ್ರಿ. ಚಿಕನ್ ಮಸಾಲೆ ತೊಗೊಂಬಂದಿರಲ್ರಿ, ಒಂದು ಚಿಕನ್ ಮಸಾಲೆ ಹಾಕಿದ್ರಿ. ನೀವು ಕಮೆಂಟ್ದಾಗೆಲ್ಲ ಹೇಳ್ತಿದ್ರಿ ಚೀಟಿ ಮಸಾಲೆ ಹಾಕ್ಬಾರ್ದು ಅಂತೇಳಿ. ನಾವು ಯಾವಾಗಲೂ ಇವೇ ಹಾಕೋತ ಬಂದೀವಿ ರೀ, ಅದಕ್ಕೆಲಾಗ ಇದೇ ಹಾಕ್ತೀನಿ ರೀ ನಾನು, ಮತ್ತು ಬೇರೆ ಏನೂ ಹಾಕೋಂಗಿಲ್ಲ. ಒಂದು ಗರ್ಕುಲ್ ಮಸಾಲೆ ತಂದರು, ಅದೊಂದು ಹಾಕಿದ್ರಿ. 5-5 ರೂಪಾಯ್ದು ಮಸಾಲೆ ರೀ, ಅದ್ರಾಗ ಎಷ್ಟು ಇರ್ತೈತಿ, ಒಂದು ಸ್ಪೂನ 1.5 ಸ್ಪೂನ್ ಇರ್ತೈತಿ ರೀ ಅಷ್ಟೇ. ಆಮೇಲೆ ಸ್ವಲ್ಪ ಸ್ವಲ್ಪ ಖಾರ ಹಾಕಿದ್ರಿ, ಯಾಕಂದ್ರೆ ಮಸಾಲೆ ಹಾಕಿರ್ತೇವಲ್ಲಿ, ಮಸಾಲೆ ಭಾಳ ಅಂದ್ರೆ ಭಾಳ ಖಾರ ಹತ್ತದ ರೀ. ಅದ್ರ ಕಲಾಗೆ ಸ್ವಲ್ಪ ಖಾರ ಹಾಕೊಂಡು ನೋಡಿರಿ ನಾನು ಒಂದೇ ಚಮಚದಷ್ಟು ಹಾಕ್ಕೊಂದಿನಿ. ಅದೇ 2 ಸಲ ಹಾಕೀನಿ ರೀ ನಾನು, ತುಸು ತುಸು ಹಾಕಿ ತುಸು ತುಸು ಅಂದೇಗೆ 2 ಸಲ ಹಾಕೀನಿ. ಇವಾಗಂತೂ ನೋಡಿರಿ ಎಷ್ಟು ಚಂದ ರೆಡಿ ಆಲತ್ತದ ಅಂತೇಳಿ. ಚಿಕನ್ ಅಂತೂ ಚಿಕನ ಗ್ರೇವಿನೂ ಅಂತ ಹೇಳ್ಬಾರ್ದು, ಚಿಕನ್ ಅಂತ ಏನಂದ್ರು ಭೀ ಅನ್ಬೋದು ರೀ. ನನಗಂತೂ ನಾವು ಚಿಕನ್ ಸಾರು ಅಂತೀವಿ, ಅದಕ್ಕೆ ಚಿಕನ್ ಸಾರೇ ಅಂತೀನಿ ರೀ ನಾನು ಯಾವಾಗೂ. ಸ್ಪೆಷಲ್ ನೋಡಿರಿ ಇವತ್ತು ನಮ್ಮ ರಾಯಣ್ಣಗ ಲಾಸ್ಟ್ ಊಟ ರೀ ಇದೆ ಚಿಕನ್ದು. ಅವ್ನು ಹೋದ ಬಳಿಕ ನಾವು ಯಾವಾಗ ತರ್ತೇವೆ ನಮ್ಗೆ ಗೊತ್ತಿಲ್ಲ ರೀ, ಇದು ನಮ್ಮದು ಕೊನೆ ಊಟನೇ ಅನ್ಬೋದು. ಆದ್ರೆ ನಮ್ಮ ರಾಯಣ್ಣಗ ಲಾಸ್ಟ್ ರೀ, ಅಲ್ಲಿ ಹೋದ ಬಳಿಕ ಅವರು ತರಂಗಿಲ್ಲ. ಆಮೇಲೆ ಇಲ್ಲೇ ಊಟ ಮಾಡೋತನ್ರಿ ರೀ. ಅಲ್ಲಿ ಗುಡಿ ಅದಲ್ಲ ರೀ, ಗುಡಿ ಕಲಾಗ ಅವರು ತರಂಗಿಲ್ಲ ರೀ ಭಾಳ. ಬರ್ರಿ ಫ್ರೆಂಡ್ಸ, ಇವಾಗ ಚಿಕನ್ ಅಂತ ರೆಡಿ ಆಯಿತು, ಊಟ ಮಾಡೋಣ್ರಿ ಎಲ್ಲರೂ. ಇವಾಗ ನೋಡಿರಿ ಚಿಕನ್ ಅಂತ ರೆಡಿ ಆಗ್ಲತ್ತದಲ್ಲ ರೀ. ಕುದ್ಲಿ ಒಂದು ಸ್ವಲ್ಪ ಖಾರ ಉಪ್ಪು ಹಾಕಿ ಮಸಾಲೆ ಹಾಕಿ ಚಂದ ಕುದಿಸ್ಬೇಕಲ್ರಿ ಅದಕ್ಕೆಲಾಗಿ ಒಂದು ಸ್ವಲ್ಪ ಬೆಂಕಿ ಮೇಲೆ ಇಟ್ಟರೆ ಚಂದ ಕುದೀತ್ನು. ಒಂದೇ ಕಟ್ಟಿಗೆ ಹಚ್ಬಿಟ್ಟಿದ ನೋಡ್ರಿ ಎಷ್ಟು ಭಾರಿ ಕಾಣತ್ತದ ಅಂತೇಳಿ. ನಮ್ಮ ರಾಯಣ್ಣನ ಲೆಗ್ ಪೀಸ್ ರೀ, ರಾಯಣ್ಣನ ಅಂದ್ರೆ ರಾಯಣ್ಣಂದಲ್ರಿ, ಕೋಳಿ ಲೆಗ್ ಪೀಸ್ ರೀ ಇದು. ಆದ್ರೆ ರಾಯಣ್ಣಗೆ ರೀ ಇದು ಕಾಸಾಗಿ ರಾಯಣ್ಣ ತೊಗೊಂಬಂದಾರಲ್ರಿ, ಅದಕ್ಕೆ ರಾಯಣ್ಣಗಂದ್ರಿ ನಾನು. ನೋಡಿರಿ ಎಷ್ಟು ಮಸ್ತಾಗಂತ ಇದಾಗ್ಯದ ಅಂತೇಳಿ. ನೀವು ಯಾವ ರೀತಿ ಮಾಡ್ತೀರಂತೆ ಕಮೆಂಟ್ ಮಾಡಿ ತಿಳಿಸ್ರಿ. ಆಮೇಲೆ ನಾನು ಹಾಗೆ ಟ್ರೈ ಮಾಡಿ ನೋಡ್ತೀನಿ ರೀ, ನೀವು ಯಾವ ರೀತಿ ಮಾಡ್ತೀರಂತೇಳಿ. ನಾವಂತೂ ಈ ರೀತಿ ಮಾಡ್ತೇವೆ ನೋಡ್ರಿ. ಯಾರಿಗೆಲ್ಲ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮಾಡಿರಿ. ಹಾಗೆ ನೀವು ಮನ್ಯಾಗ ಮಾಡಿ ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ ಹೆಂಗಾಗಿತ್ತು ಅಂತೇಳಿ. ನೋಡ್ರಿ ಎಷ್ಟು ಭಾರಿ ಆಗ್ಯದ ಅಂತೇಳಿ. ಇವಾಗ ಊಟ ಮಾಡ್ತೀವಿ ರೀ ಫ್ರೆಂಡ್ಸ್ ನಾವು. ನಿಮ್ಮದೇ ಎಲ್ಲ ಊಟ ಆಗ್ಯದ ಅನ್ಕೋತೀನಿ ರೀ. ರಾತ್ರಿ ಊಟ ಮಾಡತ್ತೀವಿ ನೋಡ್ರಿ ಎಲ್ಲರೂ. ನಮ್ಮ ರಾಧಿಕಾಗ ಹಾಕೊಡತ್ತಿದ್ರಿ, ಅನ್ನ ಹಾಕು ತೆಗಿ ಹಾಕು ತೆಗಿ ಅನ್ನತ್ತೀಳ್ರಿ ಆಕಿ. ನಾನಂತ್ರ ಹಾಕಿದ್ರಿ ಇಷ್ಟು. ಆಮೇಲೆ ಆಕೆ ಅನ್ನತ್ತಳು ಇನ್ನೂ ಹಾಕು ಇನ್ನೂ ಹಾಕು ಅನ್ನತ್ತೀಳ್ರಿ. ಆಮೇಲೆ ಇದಿಷ್ಟು ಆಮೇಲೆ ಹಾಕ್ತೀನಿ ಅಂತ ಹೇಳಿದ್ರಿ ಆಕಿಗೆ. ಯಾಕಂದ್ರೆ ಜಾಸ್ತಿ ಹಾಕ್ಬಾರ್ದ್ರಿ ಚುಕ್ಕೋಳಿಗೆ, ಭಾಳ ಹೆಚ್ಚು ಮಾಡಿರ್ತಾರೆ ರೀ ಅವ್ರು ಅದ್ರ ಕಲೆಗೆ. ಆಕಿಗೆ ಇಷ್ಟು ಹಾಕೊಟ್ರಿ. ಎಲ್ಲರಿಗೆ ಫಸ್ಟ್ ಊಟಕ್ಕೆ ಹಾಕೊಟ್ಟು ಆಮೇಲೆ ನಾವು ಉಣ್ತೀನಿ ರೀ. ಇಲ್ಲಿಕಂದ್ರೆ ಅವರು ಸಣ್ಣವ್ರು ಇರ್ತಾರಲ್ರಿ, ಸುಮ್ಮ ಜಗಳ ಮಾಡ್ತಾರೆ. ಆಮೇಲೆ ಹೊಡೆಯೋದು ಅಂದ್ರೆ ಹೊಡೆದಾಡೋದು ಅಳೋದು ಕರೆಯೋದು ಮಾಡ್ತಾರೆ ರೀ. ಆಮೇಲೆ ನಮ್ಮ ರಾಯಣ್ಣಗೆ ಇಷ್ಟ ಹಾಕ್ಕೊಡತ್ತೀನಿ ನೋಡಿರಿ. ನಮ್ಮ ರಾಯಣ್ಣ ಕೂತಾನ. ಆಮೇಲೆ ನಮ್ಮ ರಚ್ಚುನು ಗಂಗಾ ಹಿಡಿದು ನನಗೆ ನನಗೆ ಅನ್ನತ್ತೇಳ್ರಿ. ಆಕಿನೂ ಹಾಕೊಟ್ರಿ. ಪಿಲ್ಲೆಡ್ದಾಗ ಅನ್ನ ಹಾಕ್ಯಾರೆ. ಚಾಕು ಚಾಕು ಮಾಡ್ತಾಳ್ರಿ ಆಕಿ ನಮ್ಮ ರಚ್ಚು ಅಂತರು. ಅವರಿಗೆಲ್ಲ ಹಾಕ್ಕೊಟ್ಟು ಆಮೇಲೆ ಮಾಮಾಗ ಹಾಕ್ಕೊಟ್ಟು ಆಮೇಲೆ ಹಿಂದ್ರ ಕಡೆಗೆ ನಾ ಉಣ್ಬೇಕು ರೀ. ಎಲ್ಲರ್ದಾಗನ ಊಟ ಮಾಡ್ತೀನಿ ರೀ. ಅಂದ್ರೆ ಎಲ್ಲರಿಗೆ ಹಾಕ್ಕೊಟ್ಟು ಮಾಡಿ ಆಮೇಲೆ ನಾ ಹಾಕ್ಕೊಂಡು ಊಟ ಮಾಡ್ತೀನಿ ರೀ. ಅವ್ರದ್ದೆಲ್ಲ ಆದ ಬಳಿಕ ಊಟ ಮಾಡ್ತೀನಿ ಏನಿಲ್ಲ ರೀ. ಅವರಿಗೆಲ್ಲ ಹಾಕ್ಕೊಟ್ಟು ಮಾಡಿ ಆಮೇಲೆ ನಾ ಹಾಕ್ಕೊಂಡು ಊಟ ಮಾಡ್ತೀನಿ ರೀ ನಾನು. ಇವಾಗ ನಮ್ಮ ಮಾಮಾಗ ಹಾಕ್ಕೊಡತ್ತೀನಿ ನೋಡಿರಿ ನಾನು. ಅವ್ರಿಗೂ ಹಾಗೆ ಹಾಕ್ಕೊಟ್ಟು ಇದು ಮಾಡ್ಬೇಕಂತೇಳಿ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತೆ ಎಲ್ಲರಿಗೂ ಮುಂದಿನ ನೋಡಿ ಸಿಗ್ತೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.